ಬ್ರಹ್ಮ ಎದ್ದನರಿ ಆಗ.
ವಿಕಲ್ಪ ಶೂನ್ಯ ಇತ್ತರಿಯಾಗ ಪರ ಬ್ರಹ್ಮ ಇತ್ತಾನು ಆಗ.
ಕಲ್ಪ ಶೂನ್ಯ ಎತ್ತು ಆವಾಗ ಪರ ಬ್ರಹ್ಮ ಎದ್ದಾನು ಆಗ.
ವಿಕಲ್ಪ ಶೂನ್ಯ ಇತ್ತ ಆವಾಗ ಪರ ಬ್ರಹ್ಮ ಇತ್ತಾನು ಆಗ.
ಇಚ್ಛ ಮಾಡ್ಯಾನ ತನ್ನ ಮನದಾಗ ಸೃಷ್ಟಿ ಆದಿತ್ತ ಲಘು ಬೇರ. ಬಾಳ ದಿನದ ಮ್ಯಾಲ ಬಾಳ ದಿನದ ಮ್ಯಾಲ ಬಾಳ ದಿನದ ಮ್ಯಾಲ ಬಂದ ಸಿಕ್ಕದೆ ಪಾರಾಗಿ ಹೋಗ ಜನದಾಗ. ಬಾಳ ದಿನದ ಮ್ಯಾಲ ಬಾಳ ಸಿಕ್ಕದೆ ಪಾರಾಗಿ ಹೋಗ ಜನದಾಗ.
ಪೂರ್ವ ಕಾಲದ ಕಥೆಯ ಹೇಳತೀವ ಕೇಳರಿ ನೀವು ಚಂದಂಗ. ಪೂರ್ವ ಕಾಲದ ಕಥೆಯ ಹೇಳತೀವ ಕೇಳರಿ ನೀವು ಚಂದಂಗ.
ವಿಶ್ವ ಸೃಷ್ಟಿ ಮಾಡ್ಯಾನ ಮೊದಲೀಗ ಪರ ಬ್ರಹ್ಮ ತಿಳಿದನು ಮನದಾಗ. ಸೃಷ್ಟಿಯ ಮುಂದ ಒರಿಬೇಕು ಹೆಂಗ ನಮ್ಮ ಅಪ್ಪ ವಿಚಾರ ಮಾಡ್ಯಾನ ಆಗ.
ಸೃಷ್ಟಿಯ ಮುಂದ ಒರಿಬೇಕ ಹೆಂಗ ನಮ್ಮಪ್ಪ ವಿಚಾರ ಮಾಡ್ಯಾನು ಆಗ.
ಸೃಷ್ಟಿಯ ಮುಂದ ಒರಿಬೇಕು ಹೆಂಗ ನಮ್ಮಪ್ಪ ವಿಚಾರ ಮಾಡ್ಯಾನ ಆಗ.
ಸೃಷ್ಟಿಯ ಮುಂದ ಒರಿಬೇಕ ಹೆಂಗ ನಮ್ಮಪ್ಪ ವಿಚಾರ ಮಾಡ್ಯಾನು ಆಗ.
ಬ್ರಹ್ಮ ಶಿವನನು ಪರಬ್ರಹ್ಮ ಕೇಳಿ ಹುಟ್ಟಿಸನ ಕೇಳಲಗು ಬೇಗ. ಏ ಹೊಸದಾಗಿ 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 ಗೆಳತಿ ಮಾಡಹತ್ತಿ ಬರೆ ನಮ್ಮ ಚಂದೆ.
ಹೊಸದಾಗಿ
ಹೊಸದಾಗಿ ಬಾದಾಗಿ ಗೆಳತಿ ಮಾಡತ್ತಿ ಬರೆ ನಮ್ಮ ಚಂದೆ.
ಹೊಸದಾಗಿ ಹೊಸದಾಗಿ ಬಂದಾಗಿಂದ ಗೆಳತಿ ಮಾಡತ್ತಿ ಬರೀ ನನ್ನ ಚಿಂತೆ. ಹೊಸದಾಗಿ ಬಂದಾಗಿಂದ ಹುಡುಗಿ ಮಾಡತ್ತಿ ಬರೀ ನನ್ನ ಚಿಂತೆ.
ಸೃಷ್ಟಿ.
ನಡೀತ ಹೇಳರಿ ಜಗದಾಗ. ಬ್ರಹ್ಮ ಹುಟ್ಟಿ ಬಂದನ ಆವಾಗ. ಸೃಷ್ಟಿ ಲಯ ಆಗೈತಿ ಬೇಗ, ಹಿಂಗೈತಿ ಸ್ಕಂದ ಪುರಾಣದಾಗ.
ಸೃಷ್ಟಿ ಲಯ ಆಗೈತಿ ಹಿಂಗ ಹಿಂಗೈತಿ ಸ್ಕಂದ ಪುರಾಣದಾಗ.
ಸೃಷ್ಟಿ ಲಯ ಆಗೈತಿ ಆಗ, ಹಿಂಗೈತಿ ಸ್ಕಂದ ಪುರಾಣದಾಗ.
ಸೃಷ್ಟಿ ಲಯ ಆಗೈತಿ ಹಿಂಗ ಹಿಂಗಂತ ಬರದಾರ ಸ್ಕಂದ ಪುರಾಣದಾಗ.
ದೇವತಾರ ಮಾನವರು ನಮ್ಮ ಅಪ್ಪ ಕೇಳ್ರಿ, ಒಟ್ಟು ಸಣ್ಣ ಕೇಳಲಾಗು ಬೇಗ. ಬಾಳ ಜನದ ಮ್ಯಾಲ ಬಾಳ ಜನದ ಮ್ಯಾಲ ಬಾಳ ಚಿಕ್ಕದು ಹಾಗೆ ಹೋಗ ಜನದಾಗ. ಬಾಳ ಜನದ ಮ್ಯಾಲ ಬಾಳ ಚಿಕ್ಕದೆ ಪಾರಾಗಿ ಹೋಗ ಜನದಾಗ. ಮುಂದಿನ ಸಂಧಿಗೆ ಹೇಳುವ ಕತಿ ಭಾಗ. ಬ್ರಹ್ಮದೇವರಿಂದ ಸೃಷ್ಟಿ ಆದಿತ್ತು ಹೆಂಗ. ಹಾಡ ಕೇಳಿದ್ರು ಹುಡುಗಿ ಹತ್ತಬೇಕ ನಡಗ, ಬರಬೇಡ ಹುಡುಗಿ ನನ್ನ ಮೈ ಮ್ಯಾಗ.
ಹಾಡ ಕೇಳಿದ್ರ ಹುಡುಗಿ ಹತ್ತ ಬೆಕ್ಕ ನಡಗ, ಬರ್ಬ್ಯಾಡ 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 ಹುಡುಗಿ ನೀ ಮೈ ಮ್ಯಾಲ.
ಹಾಡ ಕೇಳಿದ್ರ ಹುಡುಗಿ ಹತ್ತಬೇಕ ನಡಗ, ಬರಬೇಡ ಹುಡುಗಿ ನನ್ನ ಮೈ ಮ್ಯಾಗ.
ಹಾಡ ಕೇಳಿದ್ರ ಹುಡುಗಿ ಹತ್ತ ಬೆಕ್ಕ ನಡಗ, ಬರ್ಬ್ಯಾಡ ಹುಡುಗಿ ಬರ್ಬ್ಯಾಡ ಏ ಬರ್ಬ್ಯಾಡ ಹುಡುಗಿ ನೀ ಮೈ ಮ್ಯಾಗ.
ಕೂಡಿದ ಸಬದಾಗ ಬಿಚ್ಚಿ ಹಾಡಿದರ ನಾವು ಕೊಣದಂಗ. ಬಾಳ ದಿನದ ಮ್ಯಾಲ ಬಾಳ ಪಾರ ಹಾಗೆ ಹೋಗ ಜನದಾಗ. ಬಾಳ ದಿನದ ಮ್ಯಾಲ ಬಂದ ಸಿಕ್ಕದೆ ಪಾರಾಗಿ ಹೋಗ ಜನದಾಗ. ಸುಲ್ತಾನಪುರ ಜಾಗರ ಜಗದಾಗ ಹುಕ್ಕೇರಿ ತಾಲೂಕಿನ್ಯಾಗ. ಬಂದ ನೆನದು ರಾಮಲಿಂಗ ಹಸ್ತ ಇಟ್ಟು ನನ್ನ ತಲೆ ಮ್ಯಾಗ.
ಬಂದ ನನದು ರಾಮಲಿಂಗ ಹಸ್ತ ಇಟ್ಟು ತಲಿಯ ಮ್ಯಾಗ.
ಏ ಬಂದ ನೆನದು ಬೀರಲಿಂಗ ಹಸ್ತ ಇಟ್ಟನ ನಮ್ಮ ತಲೆ ಮ್ಯಾಗ.
ಬಂದ ನನದು ಬೀರಲಿಂಗ ಹಸ್ತ ಇಟ್ಟನ ನಮ್ಮ ತಲೆ ಮ್ಯಾಲ.
ಏ ಬಸಮ್ಮನ ಕವನ ಬಹಳ ಸ್ಟ್ರಾಂಗ, ಹಾಡ ಕಲ್ಸಾರ ಕೇಳಕ್ಕಿಂಗ.
ಕಿಂಗ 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 ಕೆ
ಬಾಳ ಬಾಳ ದಿನದ ಮ್ಯಾಲ ಬಂದ ಸೇಕದೆ ಹಾಗೆ ಹೋಗ ಜನದಾಗ. ಬಹಳ ದಿನದ ಮ್ಯಾಲ ಬಂದ ಸೇಕದೆ ಹಾಗೆ ಹೋಗ ಜನದಾಗ.
ಪೂರ್ವ ಕಾಲದ ಕಥೆಯ ಹೇಳತೇವ ಕೇಳದೆ ನೀವು ಚಂದಂಗ. ಪೂರ್ವ ಕಾಲದ ಕಥೆಯ ಹೇಳತೇವ ಕೇಳದೆ ನೀವು ಚಂದಂಗ.
ಕಣ್ಣೀರಾಗ ಕೈ ತೊಳಿಲಾಕ, ಕಣ್ಣೀರಾಗ ಕೈ ತೊಳಿಲಾಕ ಆಗ್ಯದ ಏನಾಗಣ. ಇನ್ನ ಹೆಸರು ಬಿಡಿಸಿ ಬಿಡ್ತೀನಿ ಸಿದ್ದಣ್ಣ. ಏ ಹೊಸದಾಗಿ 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 ಹೋದಾಗೆ ಬಂದ ಗೆಳತಿ ಮಾರಾತಿ ಬರೆ ನನ್ನ ಚಿಂತೆ.
ಹೊಸದಾಗಿ ಹೊಸದಾಗಿ
ಹೊಸದಾಗಿ ಹೋದಾಗೆ ಬಂದ ಗೆಳತಿ ಮಾರಾತಿ ಬರೆ ನನ್ನ ಚಿಂತೆ.
ಹುಡುಗಿ ಮಾಡತ್ತೆ ಬರೆ ನನ್ನ ಚಿಂತೆ.
ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಿದ್ದಪ್ಪಣ್ಣ.
ಸಲ್ಲಿಸುತ್ತ.
ಯಾಕಂತ ಕೇಳಿದ್ರ ಸರಜೋಡಿ ಹಾಡುವಂತ ಹುಡುಗಿ ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಹೇಳಿಕೆ ಮಾಡಿ, ಬಹಳ ಜಗದಾಡಿ ಬಹಳ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ಹೆಣ್ಣು ಅಂತಕ್ಕಂಥದ್ದು ಹೆಚ್ಚೈತಿ, ಗಂಡ ಅಂತಕ್ಕಂಥದ್ದು ಕಡಿಮೆ ಐತಿ ಅನ್ನತಕ್ಕಂಥ ಮಾತು ಮಾತಾಡಿ ಎಲ್ಲಿಗೆ ಮಾತಾಡಿ ಇಲ್ಲಿಗೆ ಚೆನ್ನ ಹೊಡಿಸಿ ಕುಡಿ ಹುಡುಗಿ ಹೋಗಿ ಕುಂತ ಸಿದ್ದಪ್ಪಣ್ಣ.
ಯಾಕ್ರಿಪ್ಪ? ಎಲ್ಲ ಹೆಚ್ಚೈತೆ ಅಂತ ಹೇಳಿ ಹೌದಾ? ಹೌದೌದು, ಹೆಚ್ಚಾಗಿ ಕೂತಾಳಲ್ಲ ನಮ್ಮಕ್ಕಿ ನಮ್ಮ ನಮ್ಮ ಅಂತ ಸಿಗ್ತಾ ನೋಡ್ಲಿ ಹೆಂಗ್ ಕಾಣ್ತಾನ ಸಾಲಿ ಬಾರಿನ ಅಂತ ಅದನ್ನ ಮತ್ತೆ ಅಂತ ಸಿಗ್ತಾ ಅದಕ್ಕೆ.
ನೋಡಿಲಿ, ಏ ಕೇಳಿಲಿ, ಯಾಕಂದ್ರ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು, ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಹೇಳಿದ್ರು.
ಹಾ ಏ ಮಾತ. ಹೌದಾ? ಆ ಕೋತಿ ಹಂಗ ಈ ಗಿಡಂದ್ರ ಆ ಗಿಡ, ಆ ಗಿಡಂದ್ರ ಈ ಗಿಡ, ಈ ಗಿಡಂದ್ರ ಆ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವರು.
ಯಾಕಪ್ಪ ಅಂತ ಕೇಳಿದ್ರ, ನಾವು ನೀವೆಲ್ಲರೂ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬರಬೇಕಾದ್ರ ಯಾಕಪ್ಪ ಅಂತ ಕೇಳಿದ್ರ, ಯಾವ ಪ್ರಾಣಿ ಪಕ್ಷಿಗೆ ಇರ್ಲಾರ್ದಂತ ಜ್ಞಾನ ಈ ಮಾನವ ಕುಲಕ್ಕ ಜ್ಞಾನ ಐತಿ.
ಯಾಕ? ಹಾ, ಸುಟ್ಟು ಹಾಕಿ ಹಾಕಿ. ಹೌದಾ? ಯಾರಿಗೈತಿ? ಐತೈತ್ರಿಪ್ಪ.
ಯಾವ್ದು ಸತ್ಯ ಐತಿ, ಯಾವ್ದು ಸುಳ್ಳು ಐತಿ, ಯಾವ್ದು ಧರ್ಮ ಐತಿ, ಯಾವ್ದು ಕರ್ಮ ಐತಿ,
ಯಾವ್ದು ಸಿಹಿ ಐತಿ, ಯಾವ್ದು ಕೈ ಐತಿ.
ಯಾವ್ದು ಪುಣ್ಯ ಐತಿ, ಯಾವ್ದು ಪಾಪ ಐತಿ, ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರ್ದು ಅನ್ನತಕ್ಕ ಅನ್ನತಕ್ಕಂಥ ಧ್ಯಾನ ಯಾರಿಗೈತಿ?
ಹೌದಾ? ಈ ಮಾನವ ಜ್ಞಾನ ಇದಕ್ಕೈತ್ರಿಪ್ಪ.
ಈ ಮಾನವ ಕುಲಕ್ಕದ.
ಹೌದೌದು.
ಅದಕ್ಕೆ ಯಾಕಂದ್ರ ಭೂಮಿ ಮ್ಯಾಲ ಬದುಕಿದ್ರ ಹೆಂಗ ಬದುಕಬೇಕಪ್ಪ ಅಂತ ಕೇಳಿದ್ರ, ಒಂದು ಬೆಂಕಿ ತರ ಬದುಕಬೇಕು ಸಿದ್ದಪ್ಪಣ್ಣ.
ಹೆಂಗ ಬದುಕಪ್ಪ? ಹೌದೌದು.
ಬೆಂಕಿ ಭೂಮಿ ಮೇಲೆ ಹೆಂಗ ಬದುಕೈತೆ ಅಂತ ಕೇಳಿದ್ರ, ಬೆಂಕಿ ತಾನೇ ಉರಿತೈತಿ, ತಾನೇ ಸುಟ್ಕೋತೈತಿ.
ಹೆಂಗ ಬದುಕೈತ್ರಿಪ್ಪ? ಹೌದಾ?
ಆದ್ರ ಬೆಂಕಿ ಮತ್ತೊಬ್ಬರಿಗೆ ಬೆಳಕನ್ನತಕ್ಕಂಥದ್ದು ಕೊಟ್ಟದ.
ಕೊಡ್ತದ ಕೊಡ್ತದ.
ಹಂಗ ನಮ್ಮ ಶರೀರ ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕು ಮಂದಿ ಒಳ್ಳೆಯದಾಗಿರಬೇಕು.
ಹಾ ಕೂಡ. ಹೌದಾ?
ನಾವು ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು.
ಯಾರೋ ಕೆಟ್ಟ ದಾರಿ ಅಂದ್ರೆ ಹಿಡಿದ್ರಂದ್ರ ಅವ್ರು ಬಿಟ್ಟು ಒಳ್ಳೆ ದಾರಿ ಹಿಡಿದಿರ್ಬೇಕು ಅಂತ ಮಾತು ಇವತ್ತು ನೀವು ಮಾತಾಡಿರ್ಬೇಕ.
ಮಾತಾಡುವಂತ ಮಾತಿವತ್ತು ಸತ್ಯದ ಮಾತಾಗಿರ್ಬೇಕು.
ಹೌದಾ?
ಸರಜೋಡಿ ಹಾಡುವಂತ ಕಲಾವಿದ್ರ ವಿಷಯ ತಂದ ಎಲ್ಲಿಗಿಟ್ರು ಏನ್ ಮಾತಾಡ್ರಪ್ಪ ಅಂತ ಕೇಳಿದ್ರ, ಕೆಲವೊಂದು ಮಾತುಗಳನ್ನ ಹೇಳಿದ್ರ ಅವರು.
ಏನ್ ಮಾಡ್ಯಾರು? ಏನ್ ಹೇಳ್ಯಾರ?
ಆ ನಮ್ಮ ತಳಕೂತ ಗದಗೆಪ್ಪನಾತನ ಹುಡುಗ ಹಾಡಕ ಬಂದನ ಕರೆ ಚೂಡಿದಾರ ಹಾಕೊಂಡನು, ನಾವು ಹೆಣ್ಣು ಹಾಡಕ ಬಂದೀವಿ ಕರೆ ನಾವು ಪ್ಯಾಂಟ್ ಹಂಗೆ ಹಾಕೊಂಡೇವು.
ಏನಂತ? ಆ ಹಾಕೋಬೇಕಾರ ಅವರು ಕಾರ್ ನಿಂತತ್ತ.
ಹಾ, ಹಾಕೋಬೇಕಾದ್ರ ಒಂದು ಕಾರ್ ನಿಂತತ್ತ ಹುಡುಗಿ ಹೇಳ್ತಾಳ. ಏನ್ ಕಾರ್ ನಿಂತತ್ತ?
ಯಾರೋ ಮಣ್ಕೊಂಡಿರತ್ತ.
ಹಂಗಲ್ಲ, ರಾಧಾದೇವಿ ಆಗಿರ್ತಕ್ಕಂಥಕ್ಕಿ ಎಷ್ಟೋ ಮಂದಿ ಮಲ್ಕೊಂಡಿರುತ್ತ. ಆ ಮಕ್ಕೊಂಡವ್ರ ಎಬಸೋ ಸಂಬಂಧ ಗಂಡ ಮಕ್ಕಳು ಅರ್ವಿ ಹಾಕೊಂಡಿರ್ತಿವ್ರು.
ಯಾಕ ಹೆಣ್ಮಕ್ಳು ಏನು ಸಿಗಲಿಲ್ಲ ನಿಮಗೆ?
ಯಾ ಹೆಣ್ಮಕ್ಳು ಸಿಗ್ಲಿಕ್ಕೆ ಇರ್ಬಾತ್ ಬಿಡಿ, ಕೇಳಿಲ್ಲ ನನ್ನ ಮಾತ.
ಹೇಳ್ರಿಪ್ಪ.
ನೋಡು, ರಾಧಾದೇವಿ ಮಕ್ಕೊಂಡಿರು, ರಾಧಾದೇವಿ ಮಕ್ಕೊಂಡವ್ರ ಎಬಸಲಾಕ ಹಾಡ ಹಾಡ ನೀ ಹೇಳ್ತಿ.
ಹಾ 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 ಹೇಳ್ಯಾರಲ್ಲ.
ಇವತ್ತು ನೀನು ಹಾಡಕ್ ಬಂದಿ, ನಾನು ಹಾಡಕ್ ಬಂದನ.
ಹಾ
ಏನ ಎಚ್ಚರ ಇದ್ದವ್ರ ಮಲಗಬಾರ್ದತ್ತೆ ಹಾಡತ್ತೀವೋ, ಏನ ಮಕ್ಕೊಂಡವ್ರು ಹೇಳ್ಬೇಕಂತ ಹಾಡತ್ತೀವಿ ಇವತ್ತ?
ಹಾ ಎಲ್ಲಾರು ಕಣ್ಣು ಪೀಸ್ಕೋತ ಪಾಪ ಹೆಂಗ ಕೂತಾವ ಕುರ್ಚದ ಮೇಲೆ.
ಮನ್ ಏನ್ ಹೇಳ್ತಿ?
ಮಕ್ಕೊಂದವ್ರ ಎಬ್ಸಾಕ್ ಹಾಡತ್ನತ್ ನೀ ಹೇಳ್ತಿ.
ಮಕ್ಕೊಂಡವ್ರು ನೀವು ರವ ಏನ ಎಬ್ಸಾಕ್ ಹಾಡ್ಯಾವತ್ತ.
ಹಾ
ಮತ್ ಇಲ್ಲಿ ಯಾರು ಮಕ್ಕೊಂಡಾರ, ಇಲ್ಲಿ ಯಾರು ನೆಬಸತ್ತಿ?
ಇಲ್ಯಾರು ಎಲ್ಲಾರು ಎದ ಕೂತಾರ ಪಾಪ ಅವ್ರ.
ಇಲ್ಲಿ ಯಾರು ನೆಬಸತ್ತಿ ಹೇಳ ನನಗ,
ಎಲ್ಲಿ ಎಲ್ಲಿ ಬಡ್ಕೋದ?
ಹೌದಿಲ್ಲ?
ಇಲ್ಲ ಇಲ್ಲ ಬೆಳಕಾದ್ಕೊಂಡು ಇಲ್ಲ ಬೇರೆ ಕಡೆ ಬಡ್ಕೋತೀನಿ.
ಅದಕ್ಕ ಯಾಕೆ ಕೇಳ ಸಿದ್ದಪ್ಪಣ್ಣ, ಸರಜೋಡಿ ಹಾಡುವಂತ ಕಲಾವಿದ್ರು ಹೇಳ್ರ ಅವರು.
ಹಾ ಯಾಕ್ರಿಪ್ಪ? ಏನ್ ಹೇಳ್ಯಾರ?
ಏ ನಮ್ಮ ಅವ್ವ ಆಗಿರ್ತಕ್ಕಂಥ ಗಂಡ ಮಕ್ಕಳ ಡ್ರೆಸ್ ಹಾಕೊಂಡಾರು, ಡೊಳ್ಳು ಬಾರ್ಸ್ಯಾರು, ಡಗ್ಗಣ್ಣು ಬಾರ್ಸ್ಯಾರು, ತಾಳು ಬಾರ್ಸ್ಯಾರು, ನಮ್ಮ ಹೆಣ್ಮಕ್ಳ ಹೊಟ್ಟೆ ಎಲ್ಲಾ ಬಾರಿ ಬಾರ್ಸ ಹಾಡ್ಯಾರ ಅಂತ ಹೇಳ್ತಾರ ಅವ್ರು.
ಹಾ ಹೌದಾ? ಹೇಳ್ಯಾರ
ನಾವ್ ಒಂದ್ ಮಾತು ಕೇಳ್ತಾನ, ರಾಧಾದೇವಿ ಹಾಡ್ಬೇಕಾರ ಏನು ಜನಪದ ಹಾಡಿಳು, ಏನು ಡೊಳ್ಳಿನ ಹಾಡ ಹಾಡಿಳು, ಏನು ಭಕ್ತಿ ಗೀತೆ ಹಾಡಿಳು, ನಿಮ್ಮವ್ವ ಏನು ಭಾವಗೀತೆ ಹಾಡ್ಲು?
ಹಾ ಹಾ ಹಾಡು. ಹೌದಾ?
ಮುಂದಿನ ಪದಕ್ಕೆ ಹೇಳ್ಬೇಕು, ದಿಮ್ ಹೊಡೆದು ಹಾಡ್ಬೇಕು.
ಹೌದಾ?
ನಿಮ್ಮವ್ವ ಯಾವ ಹಾಡ ಹಾಡ್ಯಾಳ?
ಬೇಕಲ್ಲ.
ಏನ್ ಡೊಳ್ಳಿನ ಹಾಡು ಹಾಡ್ಲು, ಏನು ಭಜನಾ ಹಾಡ್ಯಾಳು,
ಏನ್ ಭಜನಾ ಮಾಡ್ಲು, ಏನ್ ಶಾವರಿಕೆ ಹಾಡ್ಲು, ಎಲ್ಲ ಬಿಟ್ಟು ಈಗ ಬಂದಾವಲ್ಲ.
ಏನು ಗೀಗೆ ಪದ ಹಾಡ್ಯಾಳು? ಹೌದಲ್ಲ?
ಹಾ
ನಿಮ್ಮವ್ವ ಯಾವ್ದು ಹಾಡ್ಯಾಳ ಅಂತಕ್ಕಂಥ ಮುಂದಿನ ಪದಕ್ಕೆ ಹೇಳು.
ಹಾ
ಇವತ್ತು ಸುಲ್ತಾನ್ಪುರ್ ಬಿಟ್ಟು ಸಂಸದಿಗೆ ನಾ ಬಂದನ, ಸುಣದೋಳಿ ಬಿಟ್ಟು ನೀನು ಬಂದಿ.
ಹೌದಾ? ಬಂದಿ.
ನಾ ಇವತ್ತು ಸುಲ್ತಾನ್ಪುರ್ ಬಿಟ್ಟು ಸುಣದೋಳಿಗೆ ಇವತ್ತು ಎಲ್ಲಿ ಸಂಸದಿ ಹಾಡಕ್ಕೆ ಬರ್ಬೇಕಾದ್ರೆ ನಮ್ಮ ಭಕ್ತರ ನಟ ಅನ್ನತಕ್ಕಂತ ನಮ್ಮಪ್ಪ ಊರು ಊರು ತಿರುಗಿ ಹಾಡ ಹಾಡ್ಕೊತ ಹೋಗ್ಯಾನ.
ಹಾ ಹಾಡ್ಯಾರ ಹಾಡ್ಯಾರ.
ನಮ್ಮಪ್ಪ ಹಾಡಲಾರ್ದಂತ ಹಾಡಿಲ್ಲ, ತಿರುಗಲಾರ್ದಂತ ಊರಿಲ್ಲ.
ಹೌದಾ?
ಅವನ ಹಾಡಕ್ಕೆ ಮೆಚ್ಚಿ ಗಂಡ ಮಕ್ಕಳು ಕೂಗು ಹೊಡೆದಾರು, ಗಂಡ ಮಕ್ಕಳು ಶಿವು ಹಾಕ್ಯಾರ,
ಗಂಡು ಮಕ್ಕಳು ಹಾಯಾರು ಹಾಕ್ಯಾರ, ಗಂಡು ಮಕ್ಕಳು ತಂದ ಪಟಗಾರ ಹಾಕ್ಯಾರ.
ಪಟಗಾಡ ಸುತ್ತಾರು, ಗಂಡ ಮಕ್ಕಳು ಕೊಳಾಗ ತಂದ ಮಾಲಿನೂ ಹಾಕ್ಯಾರು, ಕೈಯಾಗ ತಂದ ಕಡಿನೂ ಹಾಕ್ಯಾರ.
ಹೌದಾ?
ಇದು ಹಿಂದಕ್ಕೂ ಆಗೈತಿ, ಈಗ ಸದ್ಯಕ್ಕ ಭೂಮಿ ಮೇಲೂ ಇದು ನಡೆದೈತಿ.
ನಡ್ದೈತಿ ನಡ್ದೈತಿ.
ಇವತ್ತು ನೀ ಇವತ್ತು ಸುಣದೋಳಿ ಬಿಟ್ಟು ಸಂಸದಿ ನೀ ಹಾಡಕ್ ಬರ್ಬೇಕಾದ್ರೆ ನಿಮ್ಮ ರಾಧಾದೇವಿ ಏನು ಊರು ಬಿಟ್ಟು ಊರಿಗೆ ಹಾಡಕ್ ಹೋಗಿ ಹಾಡ್ಯಾಳು, ಏನ ತನ್ನ ಸ್ವತಃ ಊರಾಗನ ಹಾಡ್ಯಾಳು, ಯಾರ ಮುಂದೆ ಹಾಡ್ಯಾಳು,
ಹಾ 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 ಬೇಕಾ? ಬೇಕ್ ಬೇಕ್. ಏನ್ ಮಣ್ಕೊಂಡವ್ರ ಮುಂದೆ ಹಾಡ್ಯಾಳೋ, ಇಲ್ಲಿ ಯಾತ್ರದವ್ರ ಮುಂದೆ ಹಾಡ್ಯಾಳೋ?
ಏನ್ ಹೆಸರದವ್ರ ಮುಂದೆ ಹಾಡ್ಯಾಳು?
ಹಾ ಹಾ
ಮುಂದಿನ ಪದಕ್ಕೆ ಹೇಳು. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪನ ಹೇಳಿದ್ರು ನನ್ನ ಹಾಡ ಏನಪ್ಪ ಅಂತ ಪ್ರಥಮಕವನ್ನ ಸ್ತೋತ್ರ ಮಾಡ್ಕೊಂಡಿರೋರು ಶಂಕರಿದೇವಿ ಜಡೆಯಿಂದ ರೌದ್ರಿ ಶಕ್ತಿ ಹುಟ್ಟಿ ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿ ಆ ಏನಪ್ಪ ಅಂತ ಕೇಳಿದ್ರೆ ಬಂದಿರತಕ್ಕಂಥ ಕಷ್ಟವನ್ನ ವಿಘ್ನವನ್ನ ದೂರ ಮಾಡಿ ಎಲ್ಲಾರ್ಗೆ ಸುಖ ಕೊಟ್ಟಳು, ಶಾಂತಿ ಕೊಟ್ಟಳು ಅಂತ ಹಾಡು.
ಯಾಕ್ರಿಪ್ಪ? ಏನಂತ? ಹಾ ಹಾ ಮರ್ದನ ಮಾಡಿ. ಹಾ ಹಾ ಹಾಡ್ಯಾರ ಹಾಡ್ಯಾರಲ್ಲ.
ಮೂವತ್ತ್ ಮೂರು ಕೋಟಿ ದೇವತೆಗಳಿದ್ರು, ಅರವತ್ತಾರು ಕೋಟಿ ದೈತರಿದ್ರು, ನವ ಕೋಟಿ ಸಿದ್ಧರಿದ್ರು, ಹೆಣ್ಣರಿದ್ರು, ಪುರುಷರಿದ್ರು.
ಹೌದಾ? ಇದು
ಯಾಕಂತ ಕೇಳ ದೇವತೆಗಳಿಗಿಂತ ಹೆಚ್ಚಿನ ಸಂಖ್ಯೆ ಯಾರ್ದಿತ್ತು?
ಯಾರ್ದ?
ದೈತರದಿತ್ತು.
ಹೌದೌದು.
ದೈತರಾಗಿರ್ತಕ್ಕಂಥ ಪರಿಪರಿದಿಂದ ದೇವತೆಗಳನ್ನ ಕಾಡ್ತಿದ್ರು.
ಹಾಡ್ಯಾರು.
ಅರೂರು ಅನ್ನತಕ್ಕಂಥ ದೈತ ದೇವತೆಗಳನ್ನ ಕಾಡ್ತಿದ್ದ ಪುರಾಣದೊಳಗೆ ಬರೆದು ಇಟ್ಟಾರು, ಒಪ್ಕೊಳ್ಳುವಂತ ಮಾತೈತಿ.
ಹೌದೌದೌದು.
ಆದ್ರ ರೂರು ಅಂತಕ್ಕಂಥ ದೈತನ ಮರ್ದನ ಮಾಡ್ಬೇಕಂತ ತಿಳ್ಕೊಂಡ.
ಹಾ.